ಎಲ್ಲರಿಗೂ ನಮಸ್ಕಾರ. ನಾವು ಇಂದು ಅನ್ಯದೇಶೀಯ ಪದಗಳನ್ನು ಹೇಳುತ್ತೇವೆ. ಅಂದಾಜು, ಅಖಾಡ, ಅಚ್ಚುಕಟ್ಟು, ಅರ್ಜಿ, ಅರ್ಜಿದಾರ.
ಅಮಲ್ದಾರ್, ಅಸಾಲಿ, ಅಸಾಮಿ, ಅಹವಾಲು, ಆಮದು.
ತುಪಾಕಿ, ತುರಾಯಿ, ದಂಡ, ದರ್ಜೆ, ದಗಲ್ಬಾಜಿ.
ಕರಾರು, ಕಸುಬು, ಕಸಬ, ಕಸರತ್ತು, ಕಸಾಯಿ.
ಖಾಸಗಿ, ಖುದ್ದು, ಖೈದಿ, ಗಜ, ಗಲ್ಲಿ, ಗೈರುಹಾಜರು.
ಜಕಾತಿ, ಜಖಂ, ಜಮಾ, ಜಮಾದಾರ, ಜಮಾಬಂದಿ.
ದಸ್ತಗಿರಿ, ದಸ್ತಾವೇಜು, ದಾಸ್ತಾನು, ದಿವಾಳಿ, ದಾಖಲಾತಿ.
ಕಾರುಬಾರು, ಕಿಮ್ಮತ್ತು, ಕಿರಾಣಿ, ಜಪ್ತಿ, ಕೋಮುವಾದ.
ತಕರಾರು, ತಖ್ತೆ, ತಗಾದೆ, ತರ್ಜುಮೆ.
ಜವಾಬ, ಜುಲ್ಮಾನೆ, ಜಾಹೀರಾತು, ಜಿಲ್ಲೆ, ಟೀಕೆ.
ಚಕಮಕಿ, ಚಾವಡಿ, ಚಾಲ್ತಿ, ಚುತ್ತ, ಜಂಜಾಟ.